ಇನ್ನು ಮುಂದುವರೆದಂತೆ ಮಾತನಾಡಿದಂತಹ ಕುಮಾರಸ್ವಾಮಿ, ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಮೂಲ ಕಾರಣವೇ ಡಿಕೆಶಿ ಅಂತ ಹೇಳ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಎಚ್ ಡಿ ಕೆ ಐದು ವರ್ಷ ಇರಬೇಕು ಅಂತ ಹೇಳಿದ್ರಿ, ನನ್ನನ್ನ ಪದೇ ಪದೇ ದುರುಪಯೋಗ ಮಾಡಿಕೊಂಡಿದ್ದೀರಿ. ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಇದ್ದ ಜನಕ್ಕೆ ಸಿಗ್ತಾ ಇರಲಿಲ್ಲ ಅಂತ ಹೇಳ್ತೀರಿ. ನಾನು ಜನರಿಗೆ ಸಿಗದಿದ್ದರೆ ನೂರ ಒಂಬತ್ತು ಕೋಟಿ ಪರಿಹಾರ ಕೊಡೋದಕ್ಕೆ ಆಗ್ತಾನೆ ಇರಲಿಲ್ಲ. ಪದೇ ಪದೇ ನನ್ನ ವ್ಯಕ್ತಿತ್ವವನ್ನ ಅಲ್ಲಗಳೆಯುತ್ತಿದ್ದೀರಿ ಅಂತ ಕುಮಾರಸ್ವಾಮಿ ಕಿಡಿಕಾರಿದ್ರು. ಟ್ರಬಲ್ ಶೂಟರ್ಗೆ ನಮ್ಮ ಪಕ್ಷದ ಮೇಲೆ ಬಹಳ ಅನುಕಂಪ ಇದೆ, ಬಹಳ ತ್ಯಾಗ ಮಾಡಿ ನನ್ನನ್ನ ಗೆಲ್ಲಿಸಿದವರು ಅಂತ ವ್ಯಂಗ್ಯವಾಡಿದ್ದಾರೆ.
ಇಷ್ಟಕ್ಕೇನೆ ಈಗ ನಮ್ಮ ರಾಜ್ಯದ ಪಾಪ ಅದೆಂಥದ್ದು ಟ್ರಬಲ್ ಶೂಟರು, ಹಿಂದೆ ನನ್ನ ಸರ್ಕಾರ ನಡೆಸಬೇಕಾದ್ರೆ ಟ್ರಬಲ್ ಶೂಟರ್ ಅಂತ ಹೇಳಿದವರಲ್ಲ ನೀವು. ಪಾಪ ನಮ್ಮ ಪಕ್ಷದ ಬಗ್ಗೆ ಭಾಳ ಅನುಕಂಪ ಅವರಿಗೆ, ಭಾಳ ತ್ಯಾಗ ಮಾಡಿ ಕುಮಾರಣ್ಣನ ಅಧಿಕಾರ ಉಳ್ಸೋಕೆ ಪ್ರಯತ್ನ ಪಟ್ಟರೆಲ್ಲ ಇವರು. ಭಾಳ ಶ್ರಮಪಟ್ಟು ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿನ ಗೆಲ್ಸೋಕೆ ದುಡಿಮೆ ಮಾಡಿದಾರೆ ಇವರೆಲ್ಲ, ನನ್ನ ಕಾರ್ಯಕರ್ತನ ಉಳಿಸಿದಾರೆ ಇವರು. ಇವತ್ತೇನೋ ಹೇಳಿಕೆಯನ್ನು ಗಮನಿಸಿದ್ದೆ ನಾನು. ನಾನು ಮೊದಲೇ ಹೇಳಿದ್ದೆ, ಅಯ್ಯೋ ಪಾಪ ಈ ಥರ ಆಗ್ತದೆ ಅಂತೇಳಿ, ಇಷ್ಟು ಬೇಗ ಆಗುತ್ತೆ ಅಂತ ನಾನು ನಿರೀಕ್ಷೆ ಇಟ್ಟಿರಲಿ. ಏನಾಗಿದೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.